ಫಸ್ಟ್ ಸೆವೆಂತ್ ಅಲ್ಲಿ ನಾಗನ ಬಗ್ಗೆ ಹೇಳಿದ್ರು ಏನಂತಂದ್ರೆ ನಾಗಂತೆ ಅದೊಂದು ಹಾವಷ್ಟಂತೆ ದೇವರಲ್ಲ ಅಂತೆ ನಮ್ಮದು ಅದನ್ನು ನಾವು ಕಲ್ಲು ಬಿಸಾಡಿದ್ರೆ ಅಥವಾ ಎಂತಾದ್ರು ಮಾಡಿದ್ರೆ ಅದು ಹೇಗೆ ದೇವರಾಗ್ತದೆ ಅಂತ ಕೇಳಿದ್ರು ಒಂದು ಇನ್ನೊಂದು ಅವ್ರು ಹೇಳಿದ್ರು ನಾನು ಎಷ್ಟು ನಾಗಗಳನ್ನು ಕೊಂದಿದೆ ನಿಮಗೆ ಗೊತ್ತುಂಟ ನಾನು ಇನ್ನುವರೆಗೆ ಸಾಯಿಲಿದ್ದ ಸಾಯ್ಲಿಲ್ಲ ಅಂತ ಹೇಳಿದ್ರು ಅದಿನ್ನೊಂದು ಇನ್ನೊಂದು ಅವರು ಹೇಳಿದ್ರು ನಾಗಿದ್ರೆ ಅದು ದೇವರ ಬಂದಾಗಿ ಕಚ್ಚಿದಾಗ್ತದೆ ನೀವ್ ಎಂತ ಹೇಳ್ತೀರಿ ಹಿಂದುವಿದಮ್ ಎಂಬುದು ಇಲ್ಲವೇ ಇಲ್ಲ ನೀವು ಒಂದೇ ದೇವರಿರುವುದು ಅದು ಯಾವ್ದೇ ಅಂತ ಹೇಳುದಿಲ್ಲ ಅವರು ಅವ್ರು ಹೇಳಿದ್ರು ಇಲ್ಲ ಇಲ್ಲಂತೆ ನಾವು ಕಲ್ಲನ್ನು ಪೂಜೆ ಮಾಡದಂತೆ ರಾಮ ಮಂದಿರಂತೆ ನಾವು ಮಸೀದಿಯನ್ನು ಹೊಡೆದು ನಾವು ಮಂದಿರ ಮಾಡಿದ್ದಂತೆ ನಮ್ಮದು ಮತ್ತೆ ಕಮಲದ ಬಗ್ಗೆ ಮಾತಾಡಿದ್ದಾರೆ ಅದಕ್ಕೆ ಒಡೆದು ನಾವು ಟಾರ್ಚರ್ ಮಾಡ್ತಿದ್ದೇವಂತೆ ಅದನ್ನು ಅಷ್ಟೇ ಅದೊಂದು ತಾಯಿ ಹೇಗೆ ಮಗುಗೆ ಓಡುತ್ತಾರೆ ಅಷ್ಟೇ ಪ್ರೀತಿ ಮಾಡ್ತಾರೆ ಸಹ ಅವ್ರ ಎಷ್ಟೇ ಓಡದ್ರು ಕೂಡ ಅಷ್ಟೇ ಪ್ರೀತಿ ಕೊಡ್ತಾರೆ ಹಾಗೆ ಏನ್ ಮಾಡಬಾರ್ದು ಕ್ರಿಶ್ಚಿಯನ್ಗೊಂದು ಪಾರ್ಶಾಲಿಟಿ ನಮಗೊಂದು ಪಾರ್ಶಾಲಿಟಿ ಮಾಡಬಾರ್ದು ಅವರು ನಾವು ಅವರ ಹತ್ರ ನಾವು ಹೇಳಿ ಕ್ಲಾಸ್ ಅಲ್ಲಿರುವಾಗ ಹೇಳಿದ್ರೆ ಅವರು ನಮಗೆ ನಮ್ಮ ಬಾಯಿ ಮುಚ್ಚಿಸ್ತಿದ್ರು ನಮಗಷ್ಟು ಜ್ಞಾನ ಇರ್ಲಿಲ್ಲ ಇದ್ರ ಬಗ್ಗೆ ಬಟ್ ಈಗ ಈಗ ಅಂತ ಹೇಳ್ತದೆ ನಮ್ಮ ನಾವು ಒಂದು ಹಿಂದೂ ನಾವು ಸೆದ್ದು ಹೇಳ್ತೇವೆ ಹಾಗೆ ಮಾತಾಡಿದ್ರೆ ಕುಂಕು ಒಬ್ಬೊಬ್ಬರು ಖಾಲಿ ನಮ್ಮ ಕೈಯಲ್ಲಿ ಒಂದು ನೂಲ್ ಇರುವಾಗ ನಾಲ್ಕೈದು ನೂಲ್ ಇದ್ರೆ ಅವ್ರು ಹೇಳ್ತಾರೆ ಯಾಕೆ ನಾಲ್ಕೈದು ನೂಲು ಎರಡೇ ನೂಲ್ ಇರ್ಬೇಕು ಯಾಕೆ ಹಾಗೆ ಮಾಡ್ಬೇಕು ಯಾಕೆ ಅವರು ಚೈನ್ ಹಾಕೊಂಡ್ ಬರಲ್ವಾ ಅವರು ಚೈನ್ ಹಾಕೊಂಡ್ ಬರಲ್ವಾ ನಾವ್ ಯಾಕೆ ಮಾಡ್ಬಾರ್ದು ಅದೊಂದು ಅವರಿಗೊಂದು ನ್ಯಾಯ ನಮಗೊಂದು ನ್ಯಾಯ ಯಾಕೆ ಪ್ರಸಾದ ಯಾಕೆ ಹಾಕ್ಬಾರ್ದು ನಾವು ಗಂಧ ಗಂಧ ಆಗ್ಲಿಕ್ಕಿಲ್ಲಂತೆ ಇಂಥದ್ದು ದೃಷ್ಟಿಯಾದ ಹಾಕ್ಲಿಕ್ಕಿಲ್ಲಂತೆ ನಮಗೆ ಮತ್ತೆ ನೂಲು ಎರಡಕ್ಕಿಂತ ಹೆಚ್ಚಿರಬಾರ್ದಂತೆ ಗೆಜ್ಜೆ ಹಾಕ್ಲಿಕ್ಕಿಲ್ಲ ಮತ್ತೆ ಯಾವ್ದಾದ್ರು ಆರೆಂಜ್ ಕಲರ್ ಹಾಕ್ಲಿಕ್ಕಿಲ್ಲ ಅಂತೆ ಯಾಕಂದ್ರೆ ಅದು ಡಿಸಿಪ್ಲಿನ್ ಅಂತೆ ಡಿಸಿಪ್ಲಿನ್ ಮೇಂಟೈನ್ ಮಾಡ್ಬೇಕಂತೆ ನಮಗೆ ಅದಕ್ಕೆ ಹಾಕ್ಲಿಕ್ಕಿಲ್ಲ ಅಂತೆ ಅದೇ ಅವರು ಕ್ರಿಶ್ಚಿಯನ್ ಅವರು ಅವರ ಕ್ರಿಶ್ಚನ್ ಬ್ರೇಸ್ಲೆಟ್ ಹಾಕ್ತಾರೆ ಕ್ರಿಶ್ಚನ್ ಮಾಲ್ ಹಾಕ್ತಾರೆ ಅವರು ಯಾವ ಅವಾಗ ಯಾವ್ದು ಹೇಳುದಿಲ್ಲವಾ ಮತ್ತೆ ಸ್ಟೀವನ್ ಎಂಬುದು ಎಂಬ ಸರ್ ಅಂತೆ ನಮಗೆ ನಮಗೆ ತಿಳಿದು ಅಂತದ್ದು ದೈವದ ಬಗ್ಗೆ ಹೇಳ್ತಾರಂತೆ ದೈವ ಕೊರಗಜ್ಜನ ಬಗ್ಗೆ ಹೇಳ್ತಾರಂತೆ ಎಂತಂತ ಹೇಳ್ತಾರಂತೆ ಗಗ್ಗರದ ಬಗ್ಗೆ ಹೇಳ್ತಾರಂತೆ ಗಗ್ಗರದ ಬಗ್ಗೆ ಹೇಳ್ತಾರಂತೆ ಅವರ ಸುಳ್ಳು ಅವರಲ್ಲಿ ಬಂದು ನಮ್ಮನ್ನು ತೋರಿಸಲಿ ಅದು ಸುಳ್ಳು ಅಂತ ಅವಾಗೆ ನಾವು ಒಪ್ಪುತ್ತೇವೆ ನಾಗಕ್ಕೆ ಯಾಕೆ ಹಾಲು ಅಂತ ಕೇಳ್ತಾರೆ ಅವ್ರು ನಾಗ ಬಂದು ಕುಡಿತದ ಅಂತ ಕೇಳ್ತಾ ಇದ್ದಾರೆ ನಾಗಕ್ಕೆ ಯಾಕೆ ಹಾಳು ಹಾಕುದು ಅದು ಬಂದು ಕುಡಿತದ ಅಂತ ಹೇಳ್ತಾ ಅವರು ಏನು ಹೇಳಿದ್ರು ದೇವರು ಬಂದು ಹೇಳಿದ್ದಾರ ಅವರ ಕೃಷ್ಣ ಕೃಷ್ಣನ್ ಇದು ಸೇನ್ ಹಾಕ್ಲಿಕ್ಕೆ ದೇವರು ಬಂದು ಹೇಳಿದ್ದಾರ ಎಲ್ಲದಕ್ಕೆ ದೇವರು ಬಂದು ಹೇಳಿದ್ದಾರ ದೇವರು ಬಂದು ಹೇಳಿ ನಿಮಗೆ ಯಾಕೆ ನಮ್ಮ ಇಷ್ಟ ನಮ್ಮ ಮೈ ನಾವು ಎಷ್ಟು ನೂಲಾಗ್ತೇವೆ ನಿಮಗೆ ಯಾಕೆ ಅಧಿಕ ಪ್ರಸಂಗ ನಿಮ್ಮ ಕೆಲಸ ನೀವು ನೀವು ಶಿಕ್ಷಕಿ ಶಿಕ್ಷೆ ಕಲಿಸಬೇಕು ಬೇರೆ ಧರ್ಮದ ಬಗ್ಗೆ ಹೇಳುವ ನಿಮಗೆ ಹಕ್ಕಿಲ್ಲ ಅದಕ್ಕಾಗಿ ನಿಮಗೆ ಶಿಕ್ಷೆ ಸಿಗಲೇಬೇಕು

ಈ ವಿಧನೆಲ್ಲ ದೊಡ್ಡದ್ ಮಾಡ್ತಾ ನನ್ಗೆ ಏನ್ ಮಾಡ್ಬೇಕಂತ ಗೊತ್ತುಂಟು ಪೇರೆಂಟ್ಸ್ ಎಲ್ಲ ಹೇಳ್ಬೇಕಂತ ಏನೋ ಇಲ್ಲ ಅಂತ ಹೇಳ್ತಿದ್ರು ಸರ್